Hi, welcome back to my channel. ನಾನು ಅಶು. ಇವತ್ತು ನಾನು ಕೈಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾವನವರು ಕೂಡ ಕೈಮಾಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದರು, ಅದರಿಂದ ಕೈಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು mutton ಚಾಪ್ಸ್ ಮಾಡು ಅಂತ ಹೇಳಿದರು. ಮತ್ತು ನನಗೆ ಒಟ್ಟಾರೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಚಾಪ್ಸ್ ಮಾಡಿಕೊಡಮ್ಮ ಅಂತ ಅಂದರು. ಅದಕ್ಕೆ ಚಾಪ್ಸ್ಗೆ ನಾನು ಇಲ್ಲಿ ಮಟನ್ನ ಬೇಯಕ್ಕೆ ಇಟ್ಬಿಟ್ಟು ಕೆಲವೊಂದು ಐಟಮ್ಸ್ ಖಾಲಿಯಾಗಿತ್ತು, ಅದನ್ನು ಎಲ್ಲ ಕೂಡ ರಿಫಿಲ್ ಮಾಡ್ಕೊಂಬಿಟ್ಟೆ. ಅಲ್ಲಲ್ಲೇ ಖಾಲಿ ಆದಾಗ ನೀಟಾಗಿ ಬಾಕ್ಸ್ ಎಲ್ಲ ತೊಳ್ಕೊಂಡು ರಿಫಿಲ್ ಮಾಡ್ಕೊಂಬಿಟ್ರೆ ಸರಿ, ಇಲ್ಲಾಂತಂದರೆ ನೆಕ್ಸ್ಟ್ ಡೇ ಏನಾದ್ರು ಕೆಲಸ ಮಾಡಬೇಕಾದ್ರೆ ಅದರದ್ದೇ ಕೆಲಸ ಆಯಿತು ಅಂತ ಅಂದರೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೂ ಲೇಟ್ ಆಗಿಬಿಡುತ್ತೆ. ಅದನ್ನು ಕೂಡ ರಿಫಿಲ್ ಮಾಡಿಕೊಂಡು ಇಲ್ಲಿ ಕೈಮಾ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕಡಲೆ ಪೌಡರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಕೈಮಾಗೆ ಏನೇನು ಹಾಕ್ಕೊಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆ, ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಒಂದು ಚಿಟಿಕೆ ಅರಿಶಿನ, ಚಕ್ಕೆ, ಲವಂಗ, ಕಾಯಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಅವ್ರು ಮೊದಲೇ ಕಟ್ ಮಾಡಿ ಕಟ್ ಮಾಡಿಸ್ಕೊಂಡು ಬಂದಿದ್ದರು, ಅದನ್ನು ನಾನು ವಾಶ್ ಮಾಡಿ ಒಂದು ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಸೋರಾಕಿದ್ದೆ, ನೀಟಾಗಿ ನೀರೆಲ್ಲ ಸೋರಬೇಕು ಅಂತ. ಇನ್ನು ಆ ಮಸಾಲೆನ ನಾನು ಈ ರೀತಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗೋಷ್ಟು ಮಟನ್ ಸಾರು ಪೌಡರ್ನ ಹಾಕ್ಕೊಂಡು ಒಂದು ಒಂದು ಮೊಟ್ಟೆ ಅಥವಾ ಎರಡು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಇದು ಪ್ಯೂರ್ ನಾಟಿ ಮೊಟ್ಟೆ ಆಗಿರೋದ್ರಿಂದ ನಾನು ಎರಡು ನಾಟಿ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಉಂಡೆ ಗಟ್ಟಿನೂ ಬರುತ್ತೆ, ಯಾವುದೇ ರೀತಿ ಒಂದು ಉಂಡೆನೂ ಒಡೆದೋಗಲ್ಲ. ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ. ನಾನು ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ, ಈಗ ನಾನು ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಈ ಅದಕ್ಕೆ ಬರುತ್ತೆ, ಜಾಸ್ತಿನೂ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಏನಕ್ಕೆ ಅಂತಂದರೆ ನುಣ್ಣಗಾಗೋದ್ರೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ನಾನಿಲ್ಲಿ ಒಂದರಿಂದ ಎರಡು ಸ್ಪೂನ್ ಕಡಲೆ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಟೆ. ಇನ್ನು ಸಾರಿಗೆ ಇಲ್ಲಿ ನಾನು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಕಾಯಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಚಕ್ಕೆ ಲವಂಗದ್ದು ಪೌಡರ್ ಹಾಕ್ಕೊಂಡ್ರೆ ಸಾಕು. ಮತ್ತು ಒಂದರಿಂದ ಒಂದುವರೆ ಸ್ಪೂನ್ ಆಗೋಷ್ಟು ಮಟನ್ ಸಾಂಬಾರು ಪೌಡರ್ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಈಗ ಇಲ್ಲಿ ಮಟನ್ ಚಾಪ್ಸ್ಗೆ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಎರಡಕ್ಕೂ ಫ್ರೈ ಮಾಡ್ಕೊಳ್ಳೋಣ ಅಂತ ಒಟ್ಟಿಗೆ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ಇನ್ನಿಲ್ಲಿ ನಾನು ಮಟನ್ ಸಾರಿಗೆ ಒಂದು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಅವರೆಕಾಳು. ಮಾವನವ್ರಿಗೆ ಅವರೆಕಾಳು ಹಾಕ್ಕೊಂಡ್ರೆ ತುಂಬ ಇಷ್ಟ ಆಗುತ್ತೆ, ಅಂದರೆ ಅವ್ರಿಗೆ ತುಂಬ ಇಷ್ಟ ಅಂದರೆ ಚಿತ್ಕಿದ ಅವರೆಕಾಳು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇನ್ನಿಲ್ಲಿ ಚಾಪ್ಸ್ಗೆ ನಾನು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಕಡೆ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಆಗಲೇ ಆಡಿಸಿಟ್ಕೊಂಡಿದ್ದೆ ನೋಡಿ ಖಾರ, ಅದನ್ನು ಕೂಡ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊಬೇಕು, ಗಟ್ಟಿಯಾಗಿ ಹೋಗುತ್ತೆ, ಸ್ವಲ್ಪ ತೆಳ್ಳಗೆ ಹಾಕ್ಕೊಬೇಕು. ಇನ್ನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಒಂದು ಮೂರರಿಂದ ನಾಲ್ಕು ಗೋಡಂಬಿ, ಒಂದು ಇಡೀ ಕಾಯಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ರೋಸ್ಟ್ ಮಾಡ್ಕೊಬೇಕು. ಇನ್ನೆಲ್ಲ ಸಾರು ಕೂಡ ಕುದಿಯೋಕ್ಕೆ ಬಿಟ್ಟು ನಾನಿಲ್ಲಿ ಉಂಡೆ ಕಟ್ಕೊಳ್ಳೋಣ ಅಂತ ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈಸಿ ಮೆಥಡ್ ಕೂಡ. ಒಂದು ಚೂರು ಒಂದು ಉಂಡೆನೂ ಒಡೆದೋಗಿರಲಿಲ್ಲ. ನಾನು ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ. ಕೆಲವರು ಕೈಮಾ ಮಾಡೋಕ್ಕೆ ಒಡೆದೋಗ್ಬಿಡುತ್ತೆ ಅನ್ನೋ ಬೇಜಾರಿಗೆ ಮಾಡೋಕ್ಕೋಗಲ್ಲ. ಈ ರೀತಿ ಮಾಡಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಅದ್ರ ಜೊತೆಗೆ ಸ್ವಲ್ಪ ಒಂದು ಒಂದೂವರೆ ಅಷ್ಟು ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ ಮತ್ತು ಒಂದು ಇಡೀ ಆಗೋಷ್ಟು ಪಾಲಕ್ಕು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಏನಾದರೂ ಮಕ್ಕಳು ವಡೆ ಕೇಳಿದ್ರೆ ಅದನ್ನು ಕೂಡ ಹಾಕ್ಕೊಡ್ಬೇಕು ಅಂತ. ಇನ್ನಿಲ್ಲಿ ಉಂಡೆ ಕೂಡ ಕಟ್ಟಿಟ್ಟಿದ್ನಲ್ಲ ನೋಡಿ, ಬಿ ಈ ರೀತಿ ಬಿಡ್ತಾಯಿದ್ದೀನಿ. ನೀರು ಅಷ್ಟೇ ತೊಗೊಂಡಿದ್ದೆ. ಗ ಸಾರು ನಾನು ಎಷ್ಟು ತೆಳ್ಳಗೆ ಮಾಡಿದ್ದೆ, ಉಂಡೆ ಎಲ್ಲ ಹಾಕಿದ ಕೂಡಲೇ ಅಷ್ಟೇ ಗಟ್ಟಿಯಾಗೋಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಓ ಹೋದ ಸಲ ಬಂದಾಗ ನಮ್ಮಮ್ಮ ಹೇಳ್ಕೊಟ್ಟು ಹೋಗಿದ್ದರು, ನಾನು ಮಾಡ್ತಿದ್ದಿದ್ದು ಕಮ್ಮಿ, ಆದರೆ ಈ ಸಲ ಟ್ರೈ ಮಾಡಿದೆ. ಒಂದು ಉಂಡೆನೂ ಒಡೆದೋಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಅದೇ ಅತ್ತೆ ಹತ್ರ ಹೇಳ್ಕೊಂಡು ಮಾತಾಡ್ತಾ ಇದ್ದೆ, ಹಾಗೆ ಒಂದು ಉಂಡೆನೂ ಒಡೆದೋಗ್ಲಿಲ್ಲ ಅತ್ತೆ, ತುಂಬ ಚೆನ್ನಾಗಿ ಬಂತು ಅಂತ. ಅವರು ನೀನು ಕೈ ಹಾಕಿದೆ ಅಂತಂದರೆ ಖಂಡಿತವಾಗ್ಲೂ ಚೆನ್ನಾಗೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವ್ರಿಗೂ ನಾನು ಮಾಡೋ ಅಡುಗೆ ತುಂಬ ಇಷ್ಟ. ಇನ್ನಿಲ್ಲಿ ಮಟನ್ ಕೂಡ ಬೆಂದಿತ್ತು. ಆಗಲೇ ನಾನು ಎಲ್ಲನೂ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಆ ಮಸಾಲೆನ ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ mutton chops ಕೂಡ ರೆಡಿ ಆಯಿತು. ಈಗ ನೀವು ನೋಡ್ತಾ ಇರ್ಬೋದು, ಒಂದು ಉಂಡೆನೂ ಕೂಡ ಒಡೆದೋಗಿಲ್ಲ. ನಾನು mutton chops ಮಾಡಿದ್ರಿಂದ ಸಾರೇನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಮಟನ್ ಸಾರು ಈ ರೀತಿಯೇ ಮಾಡಿಕೊಂಡೆ. ಚಪಾತಿಗೆ ಏನಕ್ಕಾದರೂ ತಿನ್ಬೋದು, ಚೆನ್ನಾಗಿರುತ್ತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಮಗಳಿಗೆ ಹಾಕ್ಕೊಟ್ಬಿಡೋಣ, ಅವಳಿಗೂ ಊಟಕ್ಕೆ ಲೇಟ್ ಆಯಿತು ಅಂತ ಅವಳಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಅವಳು ಊಟ ಮಾಡಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ಲು. ನಿಮಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಿಮ್ಗೆ ಯಾರಿಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಹೇಳಿ. ಏನೇ ಒಂದು ಡೌಟ್ಸ್ ಇತ್ತು ಅಂತ ಅಂದರೂ ಕಮೆಂಟ್ ಮಾಡ್ಬೋದು. ಪ್ಲೀಸ್ ಲೈಕ್ ಮಾಡೋದಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. Thank you.